Main centre of attraction for today 1290 cc Adventure R. First ride ಅಂತ ಬಂದ್ವಿ, ಗಾಡಿ ಬಂದು ನಿಂತ್ಕೊಂತು ನೋಡಿ, ತುಂಬ ಖುಷಿ ಆಯಿತು. ಒನ್ ಆಫ್ ಒನ್ ಗಾಡಿ ಅಷ್ಟೇ ಇರೋದು, ಆರು ಅದೂ ಎಸ್ ಇದೆ, ಆರು ಇದೊಂದೇ ಗಾಡಿ ಅಂತ ಇರೋದು. ಒಂದು ಹಂಗೆ ಎಕ್ಸಾಸ್ಟ್ ನೋಟ್ ಕೊಟ್ಬಿಡಿ, ಏನಾದರೂ ಡಿಫ್ರೆನ್ಸ್ ಮಾಡಿದಾರ ನೋಡೋಣ. KTM actual sound ಇದಕ್ಕೂ ಪಕ್ಕಾ ಸೌಂಡ್ ಚೇಂಜು. ಇದು ಸೌಂಡ್ ಹಿಂಗೆ ಬರೋದಾ? ಏನೋ ನಾಕಿಂಗ್ ಟೈಪ್ ಇದೆಯಲ್ಲ, ಅದೇ ಚೆನ್ನಾಗಿದೆ.
ಹೌದು. ಅಲ್ಲ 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 ಅಲ್ಲ.
ಸ್ಟಾಕಲ್ಲ ಎಷ್ಟೊಂದು ಬರ್ತೈತೆ ಅಂದ್ರೆ. ಹಾ ಹಾ ಹಾ, ಇಲ್ಲಿ ನೋಡಿ, ಇಲ್ಲಿ ಇದು ಇದೇ ಸ್ಟಾಗ್ಲೇ ಇದೆ,
ತುಂಬಾ ಚೆನ್ನಾಗಿದೆ ನೋಡೋಕೆ.
ಇದೆ ಅಲ್ಲ ಸರ್?
Yeah, that is
ತುಂಬಾ ಚೆನ್ನಾಗಿದೆ. ನಾನು ಒಳಗ್ ಕೂತಿದ್ದೆ, ಬಂದ ತಕ್ಷಣ ನೋಡಿ ಬಂತು ದೊಡ್ಡ ಬೈಕ್ ಅಂತ ಅವ್ರಿಗೆ ಹೇಳಿದೆ.
okay.
ಅವ್ರು ನೋಡಿದ ತಕ್ಷಣ ನೀವು ಹತ್ರ ಬಂದ್ರು.
Okay.
ನೋಡಕ್ಕೂ ಸಿಕ್ಕಲ್ಲ ಇದು.
ಹೌದೌದೌದು, ಹೌದು
ನೋಡಕ್ಕೂ ಸಿಗಲ್ಲ, ಅದೇ ಕಷ್ಟ.
ನಮ್ಮ ಬೈಕ್ಗಳಲ್ಲೇ ಯಾರೋ ಎಲ್ಲಾರು ಯಾರ ಹತ್ರ ಸಿಕ್ಕತ್ತೆ.
ಹೌದು.
ನೋಡಿದ್ರಪ್ಪ KTMನುವೆ. ನಾನು ಇದನ್ನೆಲ್ಲ ಯೂಶಲಿ ಬೇರೆ ದೇಶದ ವ್ಲಾಗ್ಸ್ಗಳಲ್ಲಿ ಈ ಗಾಡಿಗಳನ್ನ ನೋಡ್ತಾ ಇದ್ದೆ, ಇವತ್ತು ಕಣ್ಮುಂದೆ ನೋಡ್ತಾ ಇದ್ದೀರಾ.
ನಾನು ಅಷ್ಟೇ ಸರ್, ಹಾರ್ಲಿಂದಾನೇ ಸ್ಟಾರ್ಟ್ ಮಾಡಿದ್ದು. 48 ನಂದು. ಅಷ್ಟು all started from 48.
ಓ ತಡೀರಿ ತಡೀರಿ, ಆರ್ಲೆ 48 ಶುರು ಮಾಡಿದ್ದಾರೆ ನೋಡಪ್ಪ.
I was own
ನಾನು 883 ಶುರು ಮಾಡಿದ್ದೀನಿ.
48. ನಾನು ಟೈಗರ್ ತಗೊಂಡ್ಮೇಲೆ I started doing touring. I'm a solo rider. I done like Kashmir to Kanyakumari ಒಂದ್ ಎರಡ್ ಮೂರ್ ಸಲ, ಒಂದ್ ಎರಡ್ ಸಲ ಇದು ಮಾಡಿದ್ದೀನಿ.
ಹ್ಞೂ ಹ್ಞೂ ಓಕೆ. Ready to race change ಆಗಲ್ಲ ಇದು.
Yeah,
ಇದು ಟಾಪ್ ಗಾಡಿ KTM fob ಇದು.
just open that seat, they have that key.
Just in case ಇದು ವರ್ಕ್ ಆಗಲಿಲ್ಲ ಅಂದರೆ ಅಲ್ಲಿಗೆ ಹೆಂಗೆ?
ಅಂದ್ರೆ ಅದು you have that other sensor kind of that plastic key kind of thing.
ಹಾಂ
You need to keep somewhere down something or nearby somewhere here.
ಹಾಂ ನೋಡ್ರಪ್ಪ, ಇಲ್ಲಿದೆ Brembo brake pads. Adventure 1290 R
It's a 2019 model.
29.
2019.
ಹಾಂ ಹಾಂ super R adventure,
Super Adventure.
Super adventure ಆಮೇಲೆ ಆರು.
One good thing about this is it's like kind of like, what do you say, raw power, raw ಇದು.
ಹ್ಞೂ ಒಟ್ನೆ raw power.
<laughs> You can take anywhere you want, but almost the same, almost the same.
Modes normal ಇದೆನಾ? Super Moto ಅದೇ almost same.
ಇಲ್ಲೇ ಎಲ್ಲೋ ಬರುತ್ತೆ filter, small filter.
ಇದು ಚೈನ್ದ ಇದು Okay.
Yeah, chain. Only thing is you need that skills to ride.
150 150 70 R 18. ನೋಡ್ರಪ್ಪ, ಇಲ್ಲೂ Brembo
Something BHP ಬರುತ್ತೆ ಸರ್. 160, 160 chain.
160. ಓಹೋ,
ರನ್ ಆಗಿದೆ ಇದು.
ಸರ್, ನಾನು ತಗೊಂಡಾಗ it was just somewhat 700 kilometers ಅಷ್ಟೇ.
ಅಷ್ಟೇನಾ?
ಇವಾಗ I done like 11,299 kms.
ಓ, ಸಖತ್ ಓಡಿಸ್ಬಿಟ್ಟಿದ್ದೀರಾ.
<laughs> One year ಆಯ್ತು ತಗೊಂಡು.
ನಿಮ್ಮ ಮೈಲೇಜ್ ಇದು?
Mileage maybe like 14.
14 ಬರುತ್ತೆ.
Yeah, 14. Depends upon your riding style.
Tank ಎಷ್ಟು ಲೀಟ್ರ್ ಇದೆ?
Tank
20 ಮೇಲೆ ಬರುತ್ತಾ?
20, 22.
21, 22.
22, 21, 22.
Almost GS ಅಷ್ಟೇ.
ಇಲ್ಲ, almost, yeah, rally.
ಹಾಂ ಹಾಂ ಹಾಂ
GSA ಬಂದ್ಬಿಟ್ಟು ನಿಮಗೆ 32 litres ಬರುತ್ತೆ.
32 ಇದೆಯಾ?
32 GSA adventure.
ನಿಮ್ಮ ಹತ್ರದ ಅದೇ ಅಲ್ವಾ?
ಅದು adventure.
1290 cc liquid cooled LC8 engine ಗುರು. 138 Newton meter torque ಇದೆ ಈ ಗಾಡೀಲಿ. ಟ್ವಿನ್ ಬರೋದು, ಆ ಕಡೆ ಒಂದು ಈ ಕಡೆ ಒಂದು. ಅದೇ ನಾನು ಎಕ್ಸಾಸ್ಟ್ ನೋಡು ಒಂಥರ ಎಕ್ಸಾಸ್ಟ್ ಪೈಪ್ಗಳು ನೋಡಿ ಖುಷಿ ಆಯ್ತು. ನೋಡಿ ಇಲ್ಲೊಂದಿದೆ, ನಾನು ಎರಡು ಹುಡುಕ್ತದೆ ಇಲ್ಲೇ ಸಿಗುತ್ತಾ ಅಂತ. ಅಲ್ಲಿ ನೋಡಿದ್ರೆ ಇಲ್ಲಿ ಬಂದು ಇಲ್ಲೊಂದು ಕಾಣ್ತಾ ಇದೆ. ಇಲ್ಲಿಂದ ಕ್ಯಾಟಿಗೆ ಕನೆಕ್ಟ್ ಆಗಿರುತ್ತೆ. ಇಲ್ಲಿ ಕೆಳಗಡೆ ಅಲ್ಲಿ ಕನೆಕ್ಟ್ ಆಗಿ ಒಂದು ಸೈಲೆನ್ಸರ್ ಆಗಿ ಒಂದು ಪೈಪ್ ಬಂದಿದೆ. Cruise control.
Yeah.
ಈ ಗಾರ್ಡ್ಗಳೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ, ಸಖತ್ ಗಾರ್ಡ್ಗಳು. ರೇಡಿಯೇಟರ್ಗಳು ಕವರ್ ಆಗಿದೆ, ರೇಡಿಯೇಟ್ರ್ ಕರ್ವ್ ಆಗಿ ಬರುತ್ತೆ. ಇಲ್ಲೇನೋ ಸ್ಟೇರಿಂಗ್ ಟ್ಯಾಂಪ್ನರ್ ಕಾಣಿಸ್ತಿದೆ ನನಗೆ, ಚೆನ್ನಾಗಿದೆ. ಆನ್ ಪ್ಲೇಸ್ಮೆಂಟ್ ನೋಡಿ, ಆನ್ ಇಲ್ಲಿ
Suspension, everything manually
ಎಲ್ಲ ಮ್ಯಾನ್ಯುಯಲ್ಲೇ.
thing.
Okay,
But 2014ಗೆಲ್ಲ ಎಲ್ಲ ಆಟೋಮೆಟಿಕ್ ಸಸ್ಪೆನ್ಷನ್, ಎಲೆಕ್ಟ್ರಾನಿಕ್ಸ್ ಎಲ್ಲ ತುಂಬ ಚೆನ್ನಾಗಿ ಕೊಟ್ಟಿದೆ.
ಎಲೆಕ್ಟ್ರಾನಿಕ್. ಹ್ಞೂ ಹ್ಞೂ ಆ ಗಾಡಿ ಡಿರೈವ್ ಆಗಿರೋದೇ ಈ ಗಾಡಿಯಿಂದ ಅನ್ಸುತ್ತೆ ಅಲ್ವಾ? ಆ್ಯಕ್ಚುಲಿ ಕೆಲವ್ರಿಗೆ ಇದು ದೊಡ್ಡ ಗಾಡಿ ಅಂತ ಕಾಣುತ್ತೆ, ಹೈಟ್ ಕಡಿಮೆ ಇರೋರಿಗೆ. ಬಟ್ ಇಲ್ಲಿ ನೋಡಿ ಡಿಫ್ರೆನ್ಸ್ ನೋಡಿ, ಡಿಫ್ರೆನ್ಸ್ ತೋರ್ಸೋದಕ್ಕೆ ಅಂತಲೇ ಅಕ್ಕಪಕ್ಕ ಹಾಕ್ದೆ ನಾನು ಗಾಡಿಗಳನ್ನ. ಅದು ಆಲ್ಮೋಸ್ಟ್ 1.5 ಪಟ್ಟು ಜಾಸ್ತಿ ಇದೆ ಆ ಗಾಡಿ. ಆ ಹೆಡ್ಲೈಟ್ಗಳು ನೋಡಿ, ಅಲ್ಲಿ ಹೆಂಗೆ ಕೊಟ್ಟಿದ್ದಾನೆ, ಇಲ್ಲಿ ಹೆಂಗೆ ಕೊಟ್ಟಿದ್ದಾನೆ. ದಂಗಾಗಿದ್ದು ನಾನು ಈ ಲೈಟ್ಗಳು ನೋಡಿ, ಲೈಟ್ಗಳು ನೋಡಿ ಅರ್ಥ ಆಗ್ಬಿಡ್ತು ಇದು ಅದಲ್ವೇ ಅಲ್ಲ, KTM ಚಿಕ್ಕ ಗಾಡಿ ಅಲ್ವೇ ಅಲ್ಲ ಅಂತ. 130 section tyre, 150 section tyre. ನನಗೆ ಮೇಯ್ನ್ ಎಕ್ಸಾಸ್ಟ್ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ನಿಮ್ಮ ಮೇಕ್ರಿ ಸರ್ಕಲ್ KTMನವರು ಫ್ಯೂಯಲ್ ಡಿಸ್ಕು, ಅಲ್ಲಿ ಸಿಂಗಲ್ಲು, ಇಲ್ಲಿ ಬ್ರೆಂಬೋ, ಇಲ್ಲಿ ಅವ್ರದ್ದು ನಾರ್ಮಲ್ ಬೈಬ್ರೆ ಎರಡು ಬೀನೆ ಬೈಬ್ರೆ ಬ್ರೆಂಬೋ.
ಮೆಕ್ಯಾನಿಕ್.
ಇದು ಇದಕ್ಕೆ ಅಲ್ವಾ, ವಿಂಡ್ ಸ್ಕ್ರೀನ್ಗೆ ಅಲ್ವಾ?
ವಿಂಡ್ ಸ್ಕ್ರೀನ್
ಹ್ಞೂ ಹ್ಞೂ.
ಟೂ ಸೈಡ್ ಇದೆ, ಟೂ ಸೈಡ್.
ಎರಡು ಸೈಡ್ ಇದೆಯಾ?
ಹಾ, ಆ ಕಡೆ ಎರಡು ಕಡೆನೂ ಇಟ್ಕೊಂಡು ರೊಟೇಟ್ ಮಾಡಿ.
ಎರಡು ಕಡೆ ಇಟ್ಕೊಂಡು ರೊಟೇಟ್.
ಎಸ್.
ಓಹೋ, ಇಲ್ಲೂ ಇದೆ, ಎರಡು ಕಡೆ ಇಟ್ಕೊಂಡು ರೊಟೇಟ್. ಓನರ್ ಆಗಿ ಇದು ನಿಮ್ಮದೇ ಅಲ್ವಾ ಗಾಡಿ?
ಹಾಂ ಸರ್. ಹಾಂ, ನಮ್ಮದು ನಮ್ಮದು.
ಇದ್ರ ಓನರ್ ಆಗಿ ಆ ಗಾಡಿ ನೋಡಿದಾಗ ಏನು ಅನ್ಸುತ್ತೆ?
ಇದು ಮಗ, ಅದು ಅಪ್ಪ ಅನ್ಸುತ್ತೆ.
ಮಗ ಅಪ್ಪ. ಸೊ ಈ ಗಾಡಿ ಜೊತೆ ಇವ್ರು ನೋಡಿ ಈ ತರ ಕಾಣ್ತಾ ಇದ್ದಾರೆ. ಈಗ ಆ ಕಡೆ ಗಾಡಿಗೆ ಹೋದಾಗ
ಒಳ್ಳೆ ಲೆವೆಲ್ಗಿದೆ.
ಕರೆಕ್ಟಾಗಿ ಲೆವೆಲ್ಗಿದೆ. ಇಷ್ಟೆಲ್ಲ ಡಿಫ್ರೆನ್ಸ್ ಗೊತ್ತಾಗುತ್ತೆ ದೊಡ್ಡ ಗಾಡಿ ಅಂತೇಳಿ. ಜೊತೆ ನಿಮ್ಮ ಚಿಕ್ಕ ಗಾಡಿ ಏನಲ್ಲ ಇದು, ನಮಗೆ ಚಿಕ್ಕ ಗಾಡಿ.
ಅದಕ್ಕೆ ಅದನ್ನ ಕಂಪೇರ್ ಮಾಡಿದ್ರೆ ಚಿಕ್ಕ
ಈ ಗಾಡಿ ಕಂಪೇರ್ ಮಾಡಿ ಚಿಕ್ಕ ಗಾಡಿ. ಈ ಗಾಡಿ ಇಲ್ಲ ಅಂದ್ರೆ ಅದೇ ದೊಡ್ಡ ಗಾಡಿ ಅಲ್ವಾ?
ಅದೇ ದೊಡ್ಡ.
ಅವ್ರ ಗಾಡಿ ಅವ್ರಿಗೆ ದೊಡ್ಡ ಗಾಡಿ.
ಹಾ, ಅದು ನಿಜಾನೇ ಸರ್.
ಮಗು ಇದು.
ನಾನೇನ್ ಹೇಳಿದೆ ಅಂದ್ರೆ ಅವ್ರ ಹತ್ರ ಗಾಡಿ ಅವ್ರಿಗೆ ದೊಡ್ಡ ಗಾಡಿ.
ದೊಡ್ಡ ಗಾಡಿ, correct. My dream bike.
ಹೌದಾ?
ಅದು ತುಂಬಾ ದಿವಸದಿಂದ ಪಿಕ್ ಒಂದು ಸೇಲಿಗೆ ಬಂದಿತ್ತು. ಸೊ ನಮ್ಮ ಫ್ರೆಂಡು ನಾನು ಡೆಸ್ಪ್ರೇಟ್ ಆಗಿ ಬೇಕು ಅಂದ್ಬಿಟ್ಟು he picked it up like some 16 or something. He started quoting me like 25 lakhs, ಕಡಿಮೆ ಕೊಡಲ್ಲ ಅಂತ. I push my limit till 21, 22 ಗಂಟ ಪುಷ್ ಮಾಡಿದೆ, ಕೊಟ್ಟಿಲ್ಲ.
ಆದ್ರೂ ಕೊಡ್ಲಿಲ್ಲ ಅವರು.
ಆಮೇಲೆ ಲೈಕ್ ಬೇಡ ಬಿಡು ಅಂತ ನಾನು.
ಹಂಗಾರೆ ಇದೆಯಾ ಗಾಡಿಗಳಿದು ಇನ್ನು?
ಇದಿರ್ಲಿಲ್ಲ, I mean S model ಇತ್ತು, ಎಸ್ ಮಾಡೆಲ್ ಇತ್ತು.
ಹಾಂ ಸರಿ ಸರಿ,
ಸೊ ಆರ್ ಮಾಡೆಲ್ಲು ಇದೊಂದೇ ಇರೋದು, ಆರ್ ಒಂದೇ ಇರೋದು.
ಆರು ಒಂದೇ ಇರೋದು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು ಬಿಡಿ ಗಾಡಿ ನೋಡ್ಬಿಟ್ಟು.
Thank you, thank you.
ಯಾವ ಥರ ಇದೇ ಥರ ಇದ್ರೆ ನಮ್ಗೊಂದ್ಸತಿ ತೋರಿಸಿ ಸಾಕು.
ಖಂಡಿತ ಖಂಡಿತ ಬರ್ತೀನಿ, ಬರ್ತಾ ಇರ್ತೀನಿ ಒಂದ್ ಕಡೆ.
ಖಂಡಿತ ಬನ್ನಿ ಮೈಸೂರಿಗೆ ಬಂದಾಗ ನಾವೆಲ್ಲ ಸಿಗ್ತೀವಿ, ಬನ್ನಿ.
ನಂಗೆ ಬಂಡೀಪುರ ಅಂದ್ರೆ ತುಂಬಾ ಇಷ್ಟ. ಖಂಡಿತ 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 ಖಂಡಿತ. ನನ್ಗೆ ಮೈಸೂರಲ್ಲಿ ಅಂದ್ರೆ ನಾನು ಬರೋದು ನನ್
ಇವ್ರದ್ದು ನೀವು ಬಂದ್ರೆ ಇವ್ರದ್ದು ಬೆಂಜ್ ಇದೆ, ಅದು ನೋಡ್ಲೇಬೇಕು.
ಓಕೆ ಓಕೆ, ಅದೇ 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 ಅದೇ
ಅದು ಎಲ್ಲೂ ಇಲ್ಲ, ಎಲ್ಲೂ ಸಿಗಲ್ಲ ನಿಮ್ಗೆ ಆ ಥರ.
ಕೈಮಾ ವಡೆ, ಕೈಮಾ ವಡೆ ಅವರು ಮಂಡಿ ಮೌಲ ಅಲ್ಲಿ.
ಎಲ್ಲಿ? ಮಂಡಿ ಮಾಲದಲ್ಲಿ.
ಅಲ್ಲಿ ಅವರು ಪುನೀತ್ ರಾಜ್ಕುಮಾರ್ ಅವರು, ಆಮೇಲೆ ಅಂಬರೀಶ್ ಅವರು, ಹಿಂಗೆ ನನ್ಗೆ ಇದ್ ಮಾಡ್ಕೊಂಡು ಬರ್ತಾ ಇರ್ತೀನಿ ಸರ್. ಅಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ.
ಇದೆಲ್ಲ ಒಂದೊಂದಾಗಿ ರಿವ್ಯೂಗೆ ಎತ್ಕೊಳ್ಳೋಣ. ಎಲ್ಲ mysuru ಗಾಡಿಗಳೇ.
ಎಲ್ಲ ಮಜಾ ಇಲ್ಲ ಸರ್, ಇವಾಗ ಇದಾಗ್ಬಿಟ್ಟಿದೆ ಲಕ್ಸರ್.
ಅಪ್ಪ ನೋಡ್ರಪ್ಪ ಹೆಂಗೈತೆ ಇದು. ನಮ್ದು ದೊಡ್ಡದು ಅನ್ಸುತ್ತೆ, ಬಟ್ ಇದು ಬಂದು ನಿಂತಾಗ ಇದು ದೊಡ್ಡದು ಅನ್ಸುತ್ತೆ, ಇದು ಬಂದು ನಿಂತಾಗ ಪಕ್ಕ ಇದ್ರ ಮುಂದೆ ಏನಿಲ್ಲ ಗುರು ಅನ್ಸ್ಬಿಡುತ್ತೆ. ಅರ್ಧ ಐತೆ ಕರೆಕ್ಟಾಗಿ. ಆಲ್ಮೋಸ್ಟ್ 350 kg ಅದು, ನಮ್ದು 250 kg. ಇದು ನಿಮ್ಗೆ ಗೊತ್ತು 650 ಸ್ಪೋರ್ಟ್ ಟೂರರ್. ಇದು ಮಾಡೋಣ ಒಂದಿನ. ಫಸ್ಟ್ ರೈಡಿಗೆ ಬಂದ ತಕ್ಷಣ ಏನೋ ಅಚಾನಕ್ಕಾಗಿ ಏನೋ ಸಿಕ್ಬಿಡುತ್ತೆ ಅಂತೀವಲ್ಲ, ಅದಕ್ಕೆ ನೋಡಿ ಅದು ಅಡ್ವೆಂಚರ್ 1290 R ಸಿಕ್ಕಿದೆ. ಇದು ಒಳ್ಳೆ ರೈಡು, ಡನ್ ವೆಲ್. ಇವತ್ತಿಗೆ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಫುಲ್ ಫ್ಲೆಡ್ಜಲ್ಲಿ ಮಾಡೋದಕ್ಕೆ ಫಸ್ಟ್ ಆಫ್ ಆಲ್ ನಾನು ಕ್ಯಾಮ್ರಾ ಎತ್ಕೊಂಡ್ಬಂದೆ, ಗೋಪ್ರೋ. ಮಗನ ಬ್ಯಾಟ್ರಿ ಚಾರ್ಜ್ ಹಾಕಿರಲಿಲ್ಲ, ಏನು ಪ್ರಯೋಜನ ಆಗಲಿಲ್ಲ. ಹೆಂಗೆ ಕೈ ಕೊಡ್ತಾವಲ್ವ ಒಂದೊಂದ್ಸತಿ, ಹೆಂಗೆ ಕಾಣಿಸ್ತಿದೆ ಅಲ್ವಾ ಎರಡುವೆ. ಮೇಯ್ನಾಗಿ ಇದನ್ನ ಪಿಕ್ ಮಾಡೋದಕ್ಕೆ ನಾನು ಇದ್ರ ಕಲ್ಲರು ಗುರು. ಕೆಲವೊಂದು ಗಾಡಿಗಳಲ್ಲಿ ಅದೇನೋ ಆರೆಂಜ್ ಕಲರ್ ಅಷ್ಟು ಚೆನ್ನಾಗಿ ಕಾಣಲ್ಲ, ಇದನ್ನ ಆ್ಯಂಬರ್ ವಿಸ್ಕಿ ಅಂತ ಕರೀತಾರೆ ಈ ಕಲರ್ನ, ಆರೆಂಜ್ ಅಲ್ಲ. ಯಪ್ಪ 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 ಯಪ್ಪ, ಇದು ನೋಡಿ ಇದು.